ನಮಸ್ಕಾರ, ನನ್ನ ಹೆಸರು ಅಭಿನವ. ಪ್ರೇಮ ಮೇಡಮ್ ಬರೆದಿರುವಂತಹ ಸಾಹುಕಾರನ ಬುದ್ಧಿಚಾತುರ್ಯ ಎಂಬ ಕಥೆಯನ್ನು ನಾನಿವತ್ತು ಹೇಳುತ್ತಿದ್ದೇನೆ. ಬಯಲು ಸೀಮೆಯ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ಒಬ್ಬ ಸಾಹುಕಾರನಿದ್ದ. ಅವನ ಬಳಿ ನೂರಾರು ಎಕರೆ ಹೊಲಗದ್ದೆಗಳಿದ್ದವು. ಅಲ್ಲಿ ನೀರಿನ ವ್ಯವಸ್ಥೆ ಇರುತ್ತದೆ. ಹಾಗಾಗಿ ಅವನು ಸಮೃದ್ಧವಾದ ಬೆಳೆ ಬೆಳೆಯುತ್ತಿದ್ದ. ಆ ಹಳ್ಳಿಯಲ್ಲಿ ಅವನೊಂದು ದೊಡ್ಡದಾದ ಮತ್ತು ಸುಂದರವಾದ ಮನೆಯನ್ನು ಕಟ್ಟಿಸಿಕೊಂಡಿದ್ದ. ಬೇಸಿಗೆಗಾಲ ಆದ್ದರಿಂದ ಹೆಚ್ಚಾಗಿ ಮನೆಯೊಳಗೇ ಇರುತ್ತಿದ್ದ. ಆದರೂ ಬಿಸಿಲಿನ ಜಳ ತಡೆಯಲಾಗುತ್ತಿರಲಿಲ್ಲ. ಒಂದು ದಿನ ರಾತ್ರಿ ಮಲ್ಕೊಂಡಿದ್ದ. ಇದ್ದಕ್ಕಿದ್ದಂತೆ ಎಚ್ಚರವಾಯಿತು. ಶೆಕೆ ತಾಳಲಾರದೆ ಎರಡು ಅಂತಸ್ತಿನ ಮನೆಯ ಮೇಲ್ಗಡೆ ಮಾಳಿಗೆ ಮೇಲೆ ಹೋಗಿ ಕೂತ. ಕತ್ತನ್ನು ತಿರುಗಿಸಿದ. ಕಣ್ಣನ್ನು ಎಷ್ಟೇ ದೂರ ಆಡಿಸಿದರೂ ಒಂದೇ ಒಂದು ದೊಡ್ಡ ಮರವೂ ಕಾಣಿಸಲಿಲ್ಲ. ಬರೀ ಸಣ್ಣ ಪುಟ್ಟ ಗಿಡಗಳಷ್ಟೇ ಕಾಣಿಸಿದವು. ಅವಾಗ ಅವನಿಗೊಂದು ವಿಚಾರ ಹೊಳೆಯಿತು. ನನ್ನ ಮನೆಯ ಮುಂದೆ ಇಷ್ಟೊಂದು ಖಾಲಿ ಜಾಗ ಇದೆ, ನಾನು ಯಾಕೆ ಇಲ್ಲಿ ಒಂದು ತೋಟ ಮಾಡಬಾರದು ಎಂದು ಅನ್ಕೊಂಡ. ಅನ್ಕೊಂಡಿದ್ದು ಮಾರನೇ ದಿನವೇ ತನ್ನ ಹಳ್ಳಿ ಮತ್ತು ಸುತ್ತಮುತ್ತ ಹಳ್ಳಿಯಿಂದ ಮಾಲಿಗಳನ್ನು ಕರೆದ. ಮಾಲಿಗಳೆಲ್ಲರೂ ಸಾಹುಕಾರ ಏಕೆ ನಮ್ಮನ್ನು ಕರೆದಿದ್ದಾನೆ ಎಂದು ಆಶ್ಚರ್ಯದಿಂದ ಬಂದರು. ಸಾಹುಕಾರ ಬಂದಿದ್ದ ಮಾಲಿಗಳಿಗೆ ಏನ ಮಾಡಬ ಅಂದಪ್ಪ ಒಂದೊಂದು ಬೊಗಸೆಯಷ್ಟು ಕಾಳುಗಳನ್ನು ಕೊಟ್ಟ. ಕೊಟ್ಟಿಂಗ್ ಹೇಳ್ತಾರೆ, ನೋಡ್ರಪ್ಪ ಮಾಲಿಗಳೇ, ಒಂದು ತಿಂಗಳ ತನಕ ಈ ಕಾಳುಗಳನ್ನ ಬೆಳೆಸ್ಕೊಂಡು ತಗೊಬನ್ನಿ, ನಾನು ಅದ್ರ ಮೇಲೆ ತೋಟದ ಕೆಲಸಕ್ಕೆ ಯಾರನ್ನ ಆಯ್ಕೆ ಮಾಡ್ಕೋಬೇಕಂತ ಹೇಳ್ತೀನಿ ಅಂತ ಹೇಳ್ತಾನೆ. ಮಾಲಿಗಳೆಲ್ಲರೂ ಕಾಳುಗಳನ್ನ ತಂದು ತಮ್ಮ ತಮ್ಮ ಮನೆಗೆ ಹೋಗ್ತಾರೆ. ಎಲ್ಲರೂ ಸಹ ಆ ಕಾಳುಗಳನ್ನೊಂದು ಹೂವಿನ ಕುಂಡಕ್ಕೆ ಹಾಕು ನೆಟ್ಟುತ್ತಾರೆ. ಅದೇ ರೀತಿ ರಂಗಪ್ಪ ಅನ್ನೋ ಒಬ್ಬ ಮಾಲಿನೂ ಆ ಕಾಳುಗಳನ್ನು ಒಂದು ಹೂವಿನ ಕುಂಡಕ್ಕೆ ಹಾಕಿ ನೀರುಣಿಸ್ತಾನೆ. 3 ದಿನ ಯಾಕೆ, 6 ದಿನ ಆದ್ರೂ ಅವನ ಕಾಳುಗಳು ಮೊಳಕೆನೆ ಹೊಡೆಯಲ್ಲ. ಅವನಿಗೆ ಆಶ್ಚರ್ಯ ಆಗತ್ತೆ, ನನ್ನ ಕಾಳುಗಳಂತ ಮೊಳಕೆನೆ ಹೊಡೆದಿಲ್ಲ ಅಂತ ಅನ್ಕೊಂತಾನೆ. ಒಂದು ತಿಂಗಳು ಮುಗಿಯಕ್ಕೆ ಇನ್ನೊಂದೇ ಒಂದ್ ದಿನ ಬಾಕಿ ಇರುತ್ತೆ. ರಂಗಪ್ಪಂಗೆ ಒಂದೇ ಒಂದ್ ಚಿಂತೆ, ನಾಳೆ ಸಾಹುಕಾರನ ಮನೆಗೆ ಹೇಗೆ ಹೋಗೋದು, ಏನ್ ಹೇಳೋದು, ಎಲ್ಲರೂ ನನ್ನನ್ನು ಒಳ್ಳೆ ಮಾಲೆ ಅಂತ ಹೇಳ್ತಿದ್ರು, ನಾಳೆ ಎಲ್ಲರೂ ನೋಡಿ ನನ್ ಮುಂದೆ ನಗ್ತಾರಲ್ಲ, ಎಲ್ಲರ ಮುಂದೆ ಅವಮಾನ ಆಗತ್ತಲ್ಲ ಅನ್ಕೊಂತಾನೆ. ಅದೇ ಚಿಂತೆಲೆ ಇಡೀ ರಾತ್ರಿ ಕಲಿತಾನೆ. ಮಾರನೇ ದಿನ ಆಗಿದ್ದಾಗ್ಲಿ ಅಂತ ಅನ್ಕೊಂಡು ಸಾಹುಕಾರನ ಮನೆ ಹತ್ತ ನಡೀತಾನೆ. ಅವನು ಸಾಹುಕಾರನ ಮನೆಗೆ ಹೋಗೋದ್ರೊಳಗೆ ಎಲ್ಲಾ ಮಾಲಿಗಳು ಬಂದಿರ್ತಾರೆ. ಅವ್ರವ್ರ ಹೂವಿನ ಕುಂಡದಲ್ಲಿ ಒಂದೊಂದು ಗೇಣ್ ಎತ್ತರದಷ್ಟು ಸಸಿಗಳು ಬೆಳೆದಿರ್ತವೆ. ಆದ್ರೆ ರಂಗಪ್ಪನ ಕುಂಡದಲ್ಲಿ ಮಾತ್ರ ಇಂಚು ಸಸಿನೂ ಬೆಳೆದಿರಲ್ಲ.
ಉಳಿದಿದ್ದ ಮಾಲಿಗಳೆಲ್ಲರೂ ರಂಗಪ್ಪನ ನೋಡಿ ನಗ್ತಾರೆ. ಅವಾಗ ಸಾಹುಕಾರ ಬರ್ತಾನೆ. ಬಂದು ಒಬ್ಬೊಬ್ರನ್ನೇ ಕರೀತಾರೆ. ಅವ್ರು ಹೂಕುಂಡದಲ್ಲಿದ್ದ ಸಸಿಗಳನ್ನು ನೋಡಿ ಮೆಚ್ಚುಗೆ ವ್ಯಕ್ತಪಡಿಸ್ತಾನೆ. ಕೊನೆಯದಾಗಿ ರಂಗಪ್ಪನ ಸರದಿ ಬರುತ್ತೆ. ರಂಗಪ್ಪ ಬರ್ತಾನೆ. ಸಾಹುಕಾರ, ಇದೇನಿದು ರಂಗಪ್ಪ, ನಿನ್ನ ಹೂವಿನ ಕುಂಡ ಖಾಲಿಯಾಗಿದೆಯಲ್ಲ ಅಂತ ಅಂತಾನೆ. ಆಗ ರಂಗಪ್ಪನ ಮುಖ ಚಿಕ್ಕದಾಗತ್ತೆ. ಹಿಂಜರಿತಾನೆ ಹೇಳ್ತಾನೆ, ಸಾಹುಕಾರರೇ, ನಾನು ನೀವು ಕೊಟ್ಟ ಕಾಳುಗಳನ್ನೇ ಹಾಕಿದ್ದು, ಆದರೂ ಅದು ಮೊಳಕೆ ಆದರೆ ಇವರೆಲ್ಲ ಕುಂಡದಲ್ಲೂ ಮಾತ್ರ ಸಸಿಗಳು ಇದೆ, ಆದ್ರೆ ನಾನು ಹಾಕಿದ್ದ ಕಾಳುಗಳು ಮಾತ್ರ ಮೊಳಕೆಯೇ ಹೊಡೆದಿಲ್ಲ ಅಂತ ಹೇಳ್ತಾನೆ. ಆಗ ಸಾಹುಕಾರ ಹೇಳ್ತಾನೆ, ಕಾಳುಗಳೇನಾದ್ರು ಕಳಪೆ ಗುಣಮಟ್ಟದ್ದಾಗಿರ್ಬೋದಾ ಅಂತ ಹೇಳ್ತಾನೆ. ಅವಾಗ ಇಲ್ಲ ಸಾಹುಕಾರರೇ, ಕಾಳುಗಳೇನಾದ್ರು ಕಳಪೆ ಗುಣಮಟ್ಟದ್ದಾಗಿದ್ರೆ ಇಲ್ಲಿರೋ ಮಾಲಿಗಳ ಹೂವಿನ ಕುಂಡದಲ್ಲಿ ಹೇಗೆ ಸಸಿ ಬರ್ತಿತ್ತು ಅಂತ ಹೇಳ್ತಾನೆ. ಬಹುಶಃ ನಾನೇ ಏನೋ ಸರಿಯಾಗಿ ಬೆಳೆದಿಲ್ಲ ಇರಬೇಕು ಅಂತ ಹೇಳ್ತಾ ಕಣ್ಣಲ್ಲಿ ನೀರಾಡಿಸ್ತಾನೆ. ಅವಾಗ ಸಾಹುಕಾರ ರಂಗಪ್ಪನ ಭುಜದ ಮೇಲೆ ಕೈ ಇಟ್ಟು, ಇಲ್ಲ ರಂಗಪ್ಪ, ನೀನೇ ಸರಿಯಾದ ಮಾಲಿ. ನಾನೆಲ್ಲರ ಪ್ರಾಮಾಣಿಕತೆಯನ್ನು ತಿಳಿಯಲು ಎಲ್ಲರಿಗೂ ಹುರಿದ ಬೀಜಗಳನ್ನು ಕೊಟ್ಟಿದ್ದೆ. ಅವರೆಲ್ಲರೂ ಬೀಜಗಳನ್ನ ಹಾಕಿದ್ರು, ಮೊಳಕೆ ಬಂದಿಲ್ಲ ಅಂತ ಇನ್ನೊಂದು ಬೀಜಗಳನ್ನು ತಂದು ಬೆಳೆಸಿದ್ದಾರೆ. ಹಾಗೆ ನೀನು ಒಬ್ಬ ಪ್ರಾಮಾಣಿಕ ಮಾಲಿ. ಹಾಗೆ ಮರುದಿನದಿಂದಲೇ ರಂಗಪ್ಪನನ್ನು ಒಂದು ಮುಖ್ಯ ಮಾಲಿಯಾಗಿ ನೇಮಿಸ್ಕೊಳ್ತಾರೆ. ಉಳಿದ ಮಾಲಿಗಳ ಮುಖ ಎಲ್ಲ ಚಿಕ್ಕದಾಗತ್ತೆ. ಅವಾಗ ಸಾಹುಕಾರ ಹೇಳ್ತಾನೆ, ನೀವೆಲ್ಲರೂ ಒಳ್ಳೆಯ ಮಾಲಿನೇ, ನಾಳೆಯಿಂದ ನೀವೆಲ್ಲರೂ ಕೆಲಸಕ್ಕೆ ಬನ್ನಿ ಅಂತ ಹೇಳ್ತಾನೆ. ಅದೇ ರೀತಿಯೇ ಸ್ವಲ್ಪ ಅವನು ತನ್ನ ಊರಿನಲ್ಲೂ ಕೂಡ ಗಿಡಗಳನ್ನು ಬೆಳೆಸ್ತಾನೆ. ಅವನು ಯಾರನ್ನೂ ಅವಲಂಬಿಸದೆ ತನ್ನ ಆದಾಯದಲ್ಲಿಯೇ ಕೆಲಸವನ್ನು ಮಾಡ್ತಾನೆ. ಹಂಗೆ ಗಿಡಗಳನ್ನು ಬೆಳೆಸ್ತಾ ಬೆಳೆಸ್ತಾ ತನ್ನ ಊರಿನಲ್ಲೂ ಒಂದು ದೊಡ್ಡ ವನವನ್ನು ನಿರ್ಮಾಣ ಮಾಡ್ತಾರೆ. Thank you.